Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ನಮಗೆ ತುಂಬ ವಿಶೇಷವಾಗಿ ಸಂಕಷ್ಟಹರ ಚತುರ್ಥಿ ಬಂದಿದೆ. ಗಣಪತಿಗೆ ವಿಶೇಷವಾದ ಒಂದು ಆ ದೇವರಿಗೆ ಮೀಸಲಿಡುವಂಥ ಒಂದು ದಿನ ಅಂದರೆ ಅದು ಬುಧವಾರ. ಬುಧವಾರನೇ ಸಂಕಷ್ಟಹರ ಚತುರ್ಥಿ ಬಂದಿದೆ. ಪುಷ್ಯಮಿ ನಕ್ಷತ್ರ ಕೂಡ ಇದೆ. ಕಡೆಯದಾಗಿ ಈ ವರ್ಷದಲ್ಲಿ ಬರುವಂಥ ಪುಷ್ಯ ನಕ್ಷತ್ರ ಯಾವಾಗಲೂ ಮೋಸ್ಟ್ ಪವರ್ಫುಲ್ ಡೇಸ್. ಇವೆರಡೂ ಒಂದೇ ದಿನ ಬಂದಿರೋದು ನಮ್ಮ ಅದೃಷ್ಟ ಅಂತಲೇ ಹೇಳ್ಬಹುದು. ಪುಷ್ಯ ನಕ್ಷತ್ರದ ದಿನಗಳಲ್ಲಿ ಹೊಸದಾಗಿ ಏನಾದರೂ ನಾವು ಆಲೋಚನೆ ಮಾಡಿದರೆ ಆ ಕೆಲಸಗಳನ್ನು ಸಾಕಾರಗೊಳಿಸ್ಕೊಳ್ಳೋದಕ್ಕೆ ಈ ದಿನ ತುಂಬ ಸೂಕ್ತವಾಗಿರುತ್ತೆ. ವೆಹಿಕಲ್ಸ್ ತಗೊಳ್ಬೇಕು, ಒಡವೆ ತಗೊಳ್ಬೇಕು, ಪ್ರಾಪರ್ಟಿ ತಗೊಳ್ಬೇಕು, ಮಕ್ಕಳಿಗೇನಾದರೂ ಹೊಸದಾಗಿ ನಾವು ಮಾಡಿಸ್ಕೊಳ್ಬೇಕು, ಹೆಣ್ಮಕ್ಳಾದರೆ ಗೃಹಿಣಿಯರಾದರೆ ಮನೆಯಲ್ಲಿ ಸ್ನೇಹಿತರೆ ಅವರೊಂದು ಚೀಟಿ ಹಾಕಬೇಕು, ಒಂದು ಕಡೆ ಸೇವಿಂಗ್ಸ್ ಮಾಡಬೇಕು, ಆ ದುಡ್ಡನ್ನು ಏನೋ ಒಂದು ಯಾವುದ್ರ ಮೇಲೇನೋ ಇನ್ವೆಸ್ಟ್ ಮಾಡಬೇಕು. ಈ ಥರ ಆಲೋಚನೆಗಳು ಅನ್ನೋದು ಎಲ್ರಿಗೂ ಇರುತ್ತೆ. ನೀವು ಸಣ್ಣದಾಗೂ ಕೂಡ ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಈ ದಿನ ಪ್ರಾರಂಭ ಮಾಡಿ. ಪುಷ್ಯ ನಕ್ಷತ್ರದ ದಿನ ನಾವು ಈ ಕೆಲಸಗಳನ್ನು ಮಾಡಿಕೊಂಡ್ರೆ ನಮ್ಮ ಲೈಫಲ್ಲಿ ಇನ್ನೂ ದುಪ್ಪಟ್ಟಾಗ್ತಾ ಬರುತ್ತೆ, ಅಂದರೆ ಜಾಸ್ತಿ ಆಗ್ತಾ ಬರುತ್ತೆ. ಒಂದು ಅಕ್ಷಯ ಪಾತ್ರೆ ಅಂತ ಹೇಳ್ತೀವಿ ನೋಡಿ, ಆ ಥರ ಸ್ನೇಹಿತರೆ. ಅದು ನಮಗೆ ಇವತ್ತು ಬುಧವಾರ ಬೇರೆ ಒಂದು ಗಣಪತಿಗೆ ಅಂಕಿತವಾದ ದಿನ, ಸಂಕಷ್ಟಹರ ಚತುರ್ಥಿ ಬಂದಿದೆ. ಎಲ್ಲ ಕೆಲಸಗಳು ಮಂಗಳಕರವಾಗಿ ನಡಿಬೇಕು. ನಮ್ಮ ಮನೆಯಲ್ಲಿ ಮಂಗಳಕರ ಕಾರ್ಯಗಳು ಯಾವಾಗಲೂ ನಡೀತಾ ಇರಬೇಕು ಅಂತ ಯಾರು ಇಷ್ಟಪಡಲ್ಲ ಹೇಳಿ. ತುಂಬ ಚೆನ್ನಾಗಿ ನಮ್ಮ ಲೈಫಲ್ಲಿ ಎಲ್ಲ ಕೂಡ ಬ್ರೈಟಾಗಿರಬೇಕು ಅಂದರೆ ಈ ದಿನಗಳನ್ನ ನೀವು ಆಯ್ಕೆ ಮಾಡ್ಕೊಳ್ಳಿ. ಎರಡೆರಡು ಪವರ್ಫುಲ್ ಒಂದು ಸಂದರ್ಭಗಳು ಒಂದೇ ದಿನ ಬಂದಿದೆ ಸ್ನೇಹಿತರೆ. ಒಂದು ಪುಷ್ಯ ನಕ್ಷತ್ರ, ಇನ್ನೊಂದು ನಮಗೆ ಸಂಕಷ್ಟಹರ ಚತುರ್ಥಿ. ಮಕ್ಕಳಿರ್ತಾರೆ ಮನೆಗಳಲ್ಲಿ, ಸರಿಯಾಗಿ ಅವ್ರಿಗೆ ವಿದ್ಯಾಭ್ಯಾಸ ಇರೋದಿಲ್ಲ ಅಂತ ಹೇಳ್ತೀರಾ. ಇಂಥ ದಿನಗಳನ್ನು ನೀವು ಆಯ್ಕೆ ಮಾಡ್ಕೊಳ್ಳಿ. ಸಾಕಷ್ಟು ಜನ ನಮಗೆ 99% ಕೆಲಸ ಆಗಿದೆ, ಇನ್ನು 1% ಆಗಬೇಕು ಅಂತ ಹೇಳ್ತೀವಿ ನೋಡಿ. ಆದರೆ ಮೇಜರ್ ಯಾವ ಕಡೆ ಇರುತ್ತೆ? 99% ಕಡೆ ಇರುತ್ತೆ. ಇಷ್ಟೇ ಆಗಿದೆ, ಇನ್ನು 1% ಏನು ಅಂತ ಮನುಷ್ಯನ ಸ್ವಭಾವ ಅಂದ್ಕೊಳ್ತೀವಿ. ಆ 1% ನಮ್ಮನ್ನು ತಲೆ ಕೆಳಗೆ ಮಾಡುತ್ತೆ. ಎಷ್ಟೋ ಜನಕ್ಕೆ ಸ್ನೇಹಿತರೆ ಕೈಗೆ ಬಂದಿದೆ, ಕಣ್ಣಿಗೆ ನೋಡ್ತಾ ಇದೆ, ನಾವು ನೋಡ್ತಾ ಇದ್ದೀವಿ, ಆ ಕೆಲಸ ಆಗಿದೆ ಅಂತ ನಮ್ಗನ್ಸುತ್ತೆ. ಆದರೆ ಅದು ಎಷ್ಟೋ ವರ್ಷಗಳು ಜಂಜಾಟ ಆಗೋದೇ ಇಲ್ಲ. ಆ ಥರ ಇದ್ದರೆ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರಬೇಕು. ಎಲ್ಲೂ ಏನು ಅದು ಒಂದು ಕಷ್ಟ ಅಡೆ ತಡೆ ಏನು ಆಗದೆ ಚೆನ್ನಾಗಾಗಬೇಕು ಅನ್ನೋದು ನಮಗಿರುತ್ತಲ್ವ. ಅದಕ್ಕೋಸ್ಕರ ಸಂಕಷ್ಟಹರ ಚತುರ್ಥಿಗಳ ದಿನ ನೀವು ಇದನ್ನು ಗಣಪತಿಗೆ ಅರ್ಪಿಸಿ.
ಹಾಗೆ ಇವತ್ತು ಪುಷ್ಯ ನಕ್ಷತ್ರ ಕೂಡ ಸ್ನೇಹಿತರೆ. ಸಾಕಷ್ಟು ಜನಕ್ಕೆ ಬೇರೆ ಕಡೆ ಆಚೆ ಹೋಗಿ ನಮಗೆ ಇನ್ವೆಸ್ಟ್ ಮಾಡಿ ಗೊತ್ತಿಲ್ಲ, ಏನು ಎತ್ತ ಅಂತ ಎಲ್ಲ ಗೊತ್ತಿಲ್ಲ, ಅಷ್ಟೊಂದು ದುಡ್ಡು ನಮ್ಮ ಹತ್ರ ಇಲ್ಲ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ನಮ್ಮ ಮನಸ್ಸು ಅನ್ನೋದೊಂದು ಇರುತ್ತಲ್ವ, ಮನಸ್ಸಲ್ಲಿ ನೀವು ಅಂದ್ಕೊಳ್ಳಿ, ಇವತ್ತು ನಾನು ಈ ಕೆಲಸನ ಪ್ರಾರಂಭ ಮಾಡಬೇಕು ಅಂದ್ಕೊಂಡಿದ್ದೀನಿ, ಇದನ್ನು ನೀನು ಸಾಕಾರಗೊಳಿಸು ತಂದೆ ಅಂತ ಹೇಳ್ಕೊಳ್ತಾ ಒಂದು 101 ರೂಪಾಯಿ, 501 ಅಥವಾ 1001 ಏನೋ ಒಂದು ಕೆಲಸಕ್ಕೆ ಈಗ ನೀವು ಒಡವೆ ತಗೊಳ್ಬೇಕು, ಚೀಟಿ ಹಾಕಬೇಕು, ಬ್ಯಾಂಕಲ್ಲಿ ಸೇವಿಂಗ್ಸು ಮತ್ತು ಇನ್ನೇ ಎಲ್ಲೋ ನೀವು ಇನ್ವೆಸ್ಟ್ ಮಾಡಬೇಕು, ಆ ಥರ ಇರುತ್ತಲ್ವ, ಅದಕ್ಕೋಸ್ಕರ ಅಂತ ಎತ್ತಿಡಿ. ಗಾಡಿ ತಗೊಳ್ಬೇಕು ಅಥವಾ ಬೈಕ್ ತಗೊಳ್ಬೇಕು, ನಾವು ಕಾರ್ ತಗೊಳ್ಬೇಕು, ಈ ಥರ ಆಸೆ ಇರುತ್ತಲ್ವ, ಅದಕ್ಕೋಸ್ಕರ ಅಂತ ಅಂದ್ಬಿಟ್ಟು ಈ ದುಡ್ಡನ್ನು ಈ ದಿನ ಎತ್ತಿಡಿ. ನಿಮಗೆ ಆ ಕೆಲಸಕ್ಕಾಗುವಷ್ಟು ಅದಕ್ಕೆ ಎಷ್ಟು ದುಡ್ಡು ಬೇಕೋ ಅದು ಒಂದೇ ಅಲ್ಲ ಒಂದು ರೂಪದಲ್ಲಿ ಬರುತ್ತೆ. ಈ ದಿನ ತಿಳಿಸುವಂಥದ್ದು, ನೀವು ಗಣಪತಿ ಫೋಟೋ ವಿಗ್ರಹ ಎಲ್ಲರ ಮನೆಯಲ್ಲೂ ಇರುತ್ತೆ ಸ್ನೇಹಿತರೆ. ನೀವು ಅದರಲ್ಲಿ ಒಂದು ಹಿತ್ತಾಳೆ ಪ್ಲೇಟು, ಬೌಲು, ಪ್ಲೇಟ್ ಬೇಡ, ಬೌಲಿದ್ದರೆ ತುಂಬ ಚೆನ್ನಾಗಿರುತ್ತೆ. ಅದಿಲ್ಲ ಅಂದರೆ ನೀವು ಬೇಕಂದರೆ ಗಾಜಿನದ್ದು ಯಾವುದೋ ಒಂದು ತಗೊಳ್ಳಿ. ಅದರೊಳಗಡೆ ಹೆಸರು ಕಾಳನ್ನು ಹಾಕಬೇಕು. ಹೆಸರು ಕಾಳು ಬಂದು ಗಣಪತಿಗೆ ಅಂಕಿತವಾದ ಒಂದು ವಸ್ತು ಅಂತ ಹೇಳ್ತೀವಿ, ಅರ್ಪಿಸ್ತೀವಿ. ಇದನ್ನು ಆ ತಂದೆಗೆ ಕೊಟ್ಟಾಗ ನಮ್ಮ ಸಕಲ ಕಾರ್ಯಗಳು ಸಿದ್ಧಿಗೊಳಿಸುವಂತೆ ಆ ತಂದೆ ಮಾಡ್ತಾನೆ. ಅಡೆತಡೆಗಳಿಲ್ಲದೆ ನಮ್ಮ ಜೀವನ ನಡೆಯುತ್ತೆ. ಅದರ ಒಳಗಡೆಗೆ ಹೆಸರು ಕಾಳನ್ನು ಸ್ವಲ್ಪ ಹಾಕಿಬಿಟ್ಟು ಒಂದು ತುಂಡು ಬೆಲ್ಲ ಇಟ್ಟು, ಈ ಬಟ್ಲಡಿಕೆ ಬರುತ್ತಲ್ವ, ಅದೊಂದು 3 ಅಥವಾ 5 ಇಡಿ ತುಂಬ ಚೆನ್ನಾಗಿರುತ್ತೆ. ಹಾಗೂ ಅರಿಶಿಣದ ಕೊಂಬು ಒಂದೆರಡು ಇಡಿ, ಗರಿಕೆ 21 ಇಡಿ ಇಟ್ಟುಬಿಟ್ಟು ನಿಮ್ಮ ಮನೆಯಲ್ಲಿ ಗಣಪತಿಯ ಫೋಟೋ ಮುಂದೆ ಅರ್ಪಿಸಿ ಸ್ನೇಹಿತರೆ. ಇಷ್ಟು ವಸ್ತುಗಳನ್ನು ಒಂದೇ ಬೌಲಲ್ಲೇ ಇಟ್ಬಿಟ್ಟು ನಮ್ಮ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರಬೇಕು ತಂದೆ, ಯಾವಾಗಲೂ ಕಷ್ಟಗಳ ಸರಮಾಲೆನೇ ಇದೆ ಅಂತ ನಿಮಗೆ ಗೊತ್ತಿರುತ್ತಲ್ವ, ಅದನ್ನೆಲ್ಲ ನಿಜವಾಗ್ಲೂ ಈ ದಿನ ನಮಗೆ ತುಂಬ ಚೆನ್ನಾಗಿದೆ. ಹೇಳಿದ್ರೆ ಮಾತಲ್ಲಿ ಕಡಿಮೆ ಆಗುತ್ತೆ, ಅಷ್ಟು ಶಕ್ತಿ ಇರುವಂಥದ್ದು. ಮಿಸ್ ಮಾಡಿಕೊಳ್ಳದೆ ಇದನ್ನು ಗಣಪತಿಗೆ ಅರ್ಪಿಸಿ. ಗಣಪತಿಯ ಮಂತ್ರಗಳು ನೀವು ಯಾವುದಾದ್ರೂ ಪಠಣೆ ಮಾಡಬಹುದು ಸ್ನೇಹಿತರೆ. ಒಂದಲ್ಲ 1000 ಮಂತ್ರಗಳಿದೆ.
ಅದರಲ್ಲಿ ನೀವು ಯಾವುದಾದ್ರೂ ಪುಟ್ಟದಾಗಿ ಹೇಳ್ಕೊಳ್ತಾ ಮಕ್ಕಳು ಏನಾದರೂ ಇದ್ದರೆ ಮಕ್ಕಳ ಕೈಯಲ್ಲೂ ಕೂಡ ನೀವು ಮಾಡಿಸ್ಬಹುದು. ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಮಾತ್ರ ತುಂಬ ವಿದ್ಯಾವಂತರಾಗ್ತಾರೆ, ಬುದ್ಧಿವಂತರಾಗ್ತಾರೆ, ತುಂಬ ಚುರುಕು, ತುಂಬ ಸುಸಂಸ್ಕೃತರಾಗಿ ಬೆಳೀತಾರೆ. ಬರೀ ವಿದ್ಯಾ ಬುದ್ಧಿ ಒಂದಿದ್ದರೆ ಸಾಕಾಗಲ್ಲ, ಎಲ್ಲ ರೀತಿಯಲ್ಲೂ ಮಕ್ಕಳು ಹಿರಿಯರು ದೊಡ್ಡವರು ಅಂತ ಗೌರವ ತೋರಿಸಿ ತುಂಬ ವಿನಮ್ರತೆಯಿಂದ ನಡ್ಕೊಳ್ಳುವಂಥ ಮಕ್ಕಳು ಸಮಾಜಕ್ಕೆ ಬೇಕಲ್ವಾ? ಆ ಥರ ನಿಮ್ಮ ಮಕ್ಕಳು ಕೂಡ ಆಗ್ತಾರೆ. ಅದಕ್ಕೋಸ್ಕರ ಈ ಪ್ರಯತ್ನವನ್ನು ಈ ದಿನ ಮಾಡ್ಕೊಳ್ಳಿ. ಮತ್ತು ಇದು ಸಾಧ್ಯವಾದರೆ ನೀವು ದೇವಸ್ಥಾನಕ್ಕೆ ಇನ್ನಷ್ಟು ಹೆಸರು ಕಾಳನ್ನು ಸೇರಿಸ್ಬಿಟ್ಟು ಒಂದು ಅರ್ಧ kg ಅಥವಾ 1 kg, ಅದು ನಿಮ್ಮ ಶಕ್ತಿಯ ಅನುಸಾರ ಸೇರಿಸ್ಬಿಟ್ಟು ಗಣಪತಿ ದೇವಸ್ಥಾನಕ್ಕೆ ಕೊಡಬಹುದು. ಅಥವಾ ನಿಮಗೆ ಇಲ್ಲಕ್ಕ ಗಣಪತಿ ದೇವಸ್ಥಾನಕ್ಕೆ ನಾವು ಹೋಗೋದಕ್ಕೆ ಕೊಡೋದಕ್ಕೆ ಆಗ್ತಾಯಿಲ್ಲ ಅಂತ ಹೇಳುವಂಥವರು ಕೂಡ ನೀವು ಇದನ್ನು ಈ ಗಣಪತಿ ಹೆಸರಲ್ಲಿ ಯಾವ ದಿನವಾದ್ರೂ ನೀವು ಇಟ್ಟಿರುವಂಥದ್ದನ್ನು ತಗೊಂಡೋಗಿ ಮುಂದೆ ಈ ವಾರದಲ್ಲೋ 15 ದಿನದಲ್ಲೋ ಕೊಟ್ಟು ಬರಬಹುದು. ಗಣಪತಿ ದೇವಸ್ಥಾನ ಕೊಟ್ಟಾಗ ಪೂರ್ತಿ ಫಲ ನಿಮ್ಮದಾಗುತ್ತೆ ಸ್ನೇಹಿತರೆ. ಇದನ್ನು ಇವತ್ತು ನೀವು ಸಾಕಾರಗೊಳಿಸ್ಕೊಳ್ಳಿ, ಎಲ್ಲ ಒಳ್ಳೆಯದಾಗಲಿ. ಈ ಸಣ್ಣ ಕೆಲಸ ಮಾಡಿದ್ರೆ ದೊಡ್ಡ ಪರಿವರ್ತನೆ ನಿಮಗಾಗುತ್ತೆ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.